ಗೈಸ್, ಲಾಕ್ ಲಾಕ್ ಆಗ್ಬಿಟ್ಟಿದೆ. ಏನಕ್ಕೆ ಮಾತಾಡಲ್ಲ?
ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
Hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾಕೆ ಇಷ್ಟೊಂದು ನಿಧಾನಕ್ಕೆ ಮಾತಾಡ್ತೀರಿ ಅಂದರೆ, ಸೊ ಬಂದಿರೋ ಲೊಕೇಶನ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಹಾರರ್ ಆಗಿರುತ್ತೆ. ಮತ್ತು ಅವ್ರು ಹೇಳಿರೋ ಕತೆ ಬಂದ್ಬಿಟ್ಟು ಕೇಳಿದಾಗಲೇ ನನಗೂ ಸ್ವಲ್ಪ ಭಯ ಆಗ್ತು. ಸೊ ನೋಡೋದ ಯಾಕೆ ಏನಕ್ಕೆ ಭಯ ಆಯಿತು ಅಂದರೆ, ಸೊ ಕಾರಲ್ಲಿ ಬಂದ್ಬಿಟ್ಟು ದೆವ್ವ ಇರೋದನ್ನ ನಾನು ಫಸ್ಟ್ ಗುರು ಯಪ್ಪ. ಸೊ ಕಾರಲ್ಲಿ ದೆವ್ವ ಇರೋದು ಫಸ್ಟ್ ಟೈಮ್ ನಾನು ಕೇಳ್ತಿರೋದು. ಸೊ ಸೊ ಅದನ್ನು ನಾವು ಇವಾಗ ಎಕ್ಸ್ಪ್ಲೋರ್ ಮಾಡೋಕೆ ಬಂದಿದ್ದೀವಿ. ಈ ವಿಡಿಯೋನ ಫುಲ್ ತನಕ ನೋಡಿ ಗೈಸ್, ಅವಾಗ ನಿಮ್ಗೆ ಅರ್ಥ ಆಗುತ್ತೆ ಯಾವ ರೀತಿ ಇರುತ್ತೆ, ಏನೇನು ಏನೇನೆಲ್ಲ ನಡೆಯುತ್ತೆ. ನನಗೂ ಸ್ವಲ್ಪ ಎಕ್ಸೈಟ್ಮೆಂಟ್ ಆಗಿದೆ, ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ಕಾರಲ್ಲಿ ಮಾಡ್ತಿರೋದು. ಆ್ಯಕ್ಚುಲಿ ಇದು ಅಬ್ಯಾಂಡೆಂಡ್ ಆಗಿರೋ ಕಾರ್ ಗೈಸ್, ರನ್ನಿಂಗ್ ಇರೋ ಕಾರಲ್ಲ, ಅಬ್ಯಾಂಡೆಂಡ್ ಆಗಿರೋ ಕಾರ್ಗೆ ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಸೊ ಗೈಸ್, ಇಲ್ಲಿ ನಡೆದಿರೋ ಘಟನೆ ಬಂದ್ಬಿಟ್ಟು ಸುಮಾರು ವರ್ಷಗಳ ಹಿಂದೆ ಒಂದು ಈ ಗಾಡಿ ಬಂದ್ಬಿಟ್ಟು ರನ್ನಿಂಗಲ್ಲಿರುತ್ತೆ. ಸೊ ಈ ಗಾಡಿ ಓಡಿಸ್ತಾ ಇರ್ತಾರಲ್ಲ, ಅವ್ರು ಬಂದ್ಬಿಟ್ಟು ಫಾರೆಸ್ಟ್ ಫಾರೆಸ್ಟ್ ರೂಟಲ್ಲಿ ಬಂದ್ಬಿಟ್ಟು ಅವರು ಡ್ರೈವ್ ಮಾಡ್ತಾ ಇರ್ತಾರೆ, ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತಾರೆ. ಸೊ ಒಂದು ಸಲ ಏನಾಗುತ್ತೆ, ಒಂದು ಒಂದು ಗಂಟೆಗೆ ಎರಡು ಗಂಟೆ ಆ ಟೈಮಲ್ಲಿ ಬಂದ್ಬಿಟ್ಟು ಅವ್ರಿಗೇನೋ ಬ್ಲ್ಯಾಕಾಗಿ ಕಾಣಿಸ್ತಂತೆ ಲೈಟು ಮುಂದೆ ಬ್ಲ್ಯಾಕಾಗಿ ಕಾಣಿಸಿದ ತಕ್ಷಣ ಅವರು ಯಾರೋ ಜನ ಅಂತ ಹೇಳ್ಬಿಟ್ಟು ರೈಟಿಗೆ ಎಳ್ಕೊಬಿಟ್ಟಿದ್ದಾರೆ. ಸೊ ರೈಟಿಗೆ ಎಳ್ಕೊಂಡಾಗ ಮರಕ್ಕೆ ಹೋಗಿ ಗುದ್ಬಿಟ್ಟಿದ್ದಾರೆ. ಸೊ ಅದು ಆ್ಯಕ್ಚುಲಿ ಅದು ದೆವ್ವನೇ, ಅದು ಅದು ಬಂದ್ಬಿಟ್ಟು ಸೆಂಟ್ರಲ್ಲಿ ಅದು ಅದು ಓಡಾಡೋ ಜಾಗದಲ್ಲಿ ಇವ್ರು ಹೋಗಿದ್ದಾರೆ. ಸೊ ಅದನ್ನು ನೋಡಿದಾಗ ಅವ್ರು ಹೆದ್ರುಕೊಂಡು ಇದು ಕೊಡ್ತಿ ಮರಕ್ಕೆ ಹೊಡೆದಿದ ತಕ್ಷಣ ಏನಾಗಿದೆ ಅಂದರೆ, ಅವ್ರಿಗೆ ಆ್ಯಕ್ಚುಲಿ ಕಾಲು ಫ್ರ್ಯಾಕ್ಚರ್ ಆಗಿದೆ ಮತ್ತು ಕೈಗೂ ಫ್ರ್ಯಾಕ್ ಫ್ರ್ಯಾಕ್ಚರ್ ಆಗಿದೆ. ಸೊ ಮತ್ತು ಅವ್ರು ಆ್ಯಕ್ಚುಲಿ ಅವರು ಬೆಡ್ ರೆಸ್ಟಲ್ಲಿ ತ್ರೀ ಡೇಸಲ್ಲಿದ್ದರು, ತ್ರೀ ಡೇಸ್ ಬೆಡ್ ರೆಸ್ಟಲ್ಲಿದ್ದರು. ನಾಲ್ಕನೇ ದಿನಕ್ಕೆ ಏನಾಗಿದ್ದಾರೆ, ಆ್ಯಕ್ಚುಲಿ ಅವರು ಸತ್ತೋಗ್ಬಿಟ್ಟಿದ್ದಾರೆ. ಓಕೆನಾ? ಅವ್ರು ಏನಕ್ಕೆ ಸತ್ತರು ಅಂದರೆ, ಅವ್ರು ಆ್ಯಕ್ಚುಲಿ ಅವ್ರು ಹೇಳಿದ್ರು ಯಾವ ರೀತಿ ಏನೇನು ಆಯಿತು ಅಂತ. ಆವಾಗಲೇ ನನಗೆ ಗೊತ್ತಾಗಿದ್ದು. ಈ ಈ ಕತೆ ಬಂದ್ಬಿಟ್ಟು ಯಾರು ಹೇಳಿದ್ರು ನನಗೆ ಸಬ್ಸ್ಕ್ರೈಬರ್ ಮೂಲಕ ಬಂತು. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ರು, ಬ್ರೋ ಬನ್ನಿ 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 ಅಂತ ತುಂಬ ಮೆಸೇಜ್ ಹಾಕ್ತಿದ್ರು. ಸರಿ ಒಂದು ಸಲ ಹೋಗೋದಾ, ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ರಿಪ್ಲೈ ಕೊಟ್ಬಿಟ್ಟು ಅವ್ರನ್ನೂ ಕರೆದೆ. ಅವರು ಬರಲಿಲ್ಲ. ಅವರು ಈ ಥರ ಕಂಟೆಂಟ್ ಮಾಡೋದ್ರಿಂದ ಅವರು ಆ್ಯಕ್ಚುಲಿ ಬ್ರೋ ನೀವು ಮಾಡಿ ಬ್ರೋ, ಲೊಕೇಶನ್ ತೋರಿಸ್ತೀನಿ ಬೇಕಿದ್ರೆ ಅಲ್ಲಿ ಕಾರ್ ಇರೋದು, ನೀವು ಮಾಡಿ ಬ್ರೋ ಅಂತ ಹೇಳಿದ್ರು. ಸೊ ಓಕೆ, ಅದನ್ನು ಮಾಡೋಣ ಅಂತ ಇವಾಗ ಲೊಕೇಶನ್ ಬಂದಿದ್ದೀವಿ. ಸೊ ಮೂರು ದಿನ ಮೂರು ದಿನ ಆದಮೇಲೆ ನಾಲ್ಕನೇ ದಿನಕ್ಕೆ ಅವ್ರಿಗೂ ತೀರೋಗಿದ್ದಾರೆ.
ಅದು ತೀರೋಗಿದ್ದ ಕಾರಣನೇ ಅದು ಆತ್ಮನೇ ಗೈಸ್. ಆತ್ಮ ಬಂದ್ಬಿಟ್ಟು ಈ ತೀರೋಗಿದಾರಲ್ಲ ಅವ್ರ ಆತ್ಮ ಕಾರಲ್ಲಿಲ್ಲ, ಅವ್ರು ಓಡಿಸಿದ್ರಲ್ಲ ಅವ್ರ ಆತ್ಮ ಕಾರಲ್ಲಿಲ್ಲ. ಅದೇನು ರೋಡಲ್ಲಿ ಕಾಣಿಸ್ತಿರುತ್ತೆ ಅಂತ ಹೇಳಿದ್ನಲ್ಲ, ಅದು ಬಂದ್ಬಿಟ್ಟು ಕಾರಲ್ಲಿ. ಓಕೆ, ಅದನ್ನು ಬಂದ್ಬಿಟ್ಟು ಕಾರಲ್ಲಿ ಸೇರ್ಕೊಂಡಿದ್ಯಾ ಅಂತೆ. ಸೊ ಇವಾಗ ನಾವು ತುಂಬ ಆ ಕಾರ್ ಬಂದ್ಬಿಟ್ಟು ತುಂಬ ಒಂದು ದೂರದಲ್ಲಿ ನಿಲ್ಸಿದ್ದಾರೆ, ಒಂದು ಊರಲ್ಲೇ ಇದೆ ಗೈಸ್ ಇದು. ಆ್ಯಕ್ಚುಲಿ ತುಂಬ ಒಂದು ಹತ್ರದಲ್ಲೇ ಒಂದು ಊರುಗಳಲ್ಲೇ ಸಿಗುತ್ತೆ. ಅದರಿಂದ ಸ್ವಲ್ಪ ಒಂದು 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 ಕಿಲೋಮೀಟರ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಟಿದ್ದಾರೆ. ಅದ್ರ ಹತ್ರ ಹೋದಾಗ ಏನೋ ಸೌಂಡ್ಸ್ಗಳು ಬರೋದಂತೆ, ಅದೆಲ್ಲ ಆಗುತ್ತೆ ಅಂತ ಅವರಿಗೆ ಹೆದರಿಕೆ ಆಗಿ ಈ ಸೈಡ್ ಬರೋದೇ ಬಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕೇ ಇವಾಗ ಎಕ್ಸ್ಪ್ಲೋರ್ ಮಾಡಿ ನೋಡೋದ ಇವಾಗ ಯಾವ ರೀತಿ ಇರುತ್ತೆ ಅಂತ ಒಂದು ನನಗೂ ಕ್ಯೂರಿಯಾಸಿಟಿ ಇದೆ, ಎಕ್ಸ್ ಹೇಗಿರುತ್ತೆ ಅಂತ. ಸೊ ಬನ್ನಿ ಗೈಸ್, ವಿಡಿಯೋ ಒಳಗೆ ಹೋಗೋದ. ನಾವು ಇವಾಗ ಕಾರಲ್ಲಿ ಕುತ್ಕೊಂಡೇ ಮಾತಾಡೋದಾದ್ರೆ ಅದ್ರ ಜೊತೆ ಕಮ್ಯುನಿಕೇಷನ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಆ್ಯಕ್ಚುಲಿ ಇಲ್ಲೊಂದು ರೂಮ್ ಬೇರೆ ಒಂದಿದೆ, ಅದನ್ನು ನೋಡಾಯಿತು ನಾನು ಫಸ್ಟ್ ಕಂಪ್ಲೀಟಾಗಿ. ಸೊ ಇದೇ ಆ ಕಾರು ನೋಡ್ಕೊಳ್ಳಿ. ನಾನು ಹೊರಗಡೆ ಒಂದು ನೈಟ್ ವಿಷನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ. ಹೊರಗಡೆ ಏನೇನೆಲ್ಲ ಆಗುತ್ತೆ ಅದೆಲ್ಲ ಕ್ಯಾಪ್ಚರ್ ಆಗುತ್ತೆ. ಮತ್ತು ಸೊ ಈ ಗಾಡಿ ಎಷ್ಟು ಸಿಕ್ಕಾಪಟ್ಟೆ ಹಳೇದಾಗಿದೆ ಗೈಸ್, ತುಂಬ ಹಳೇದಾಗಿದೆ, ಅಬಂಡನ್ಡ್ ಆಗಿದೆ ಕಾರು. ಸೊ ಓಕೆ, ನಾವು ಹೋಗ್ತಾ ಇದ್ದೀವಿ ಒಳಗೆ. ಏನು ಡೋರ್ ತೆಗೆಯುತ್ತಾ ಹಿಂಗೆ ಎಲ್ಗೋಯ್ತು ಲಾಕು. ಎಷ್ಟು ಹಾವಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಅಂದರು ಫಸ್ಟು ಹಾವಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಹಾಗೆ ಲಾಕ್ ಆಗ್ಬಿಟ್ರೆ ಕಷ್ಟ ಗುರು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಗಲೀಜಾಗಿದೆ ಯಪ್ಪ. ಈ ಪೇಪರ್ ಇದು ಒಳ್ಳೇದಾಯ್ತು ಅನ್ಸುತ್ತೆ. ಇಲ್ಲಿ ಕೂರಕ್ಕೂ ಆಗ್ತಿಲ್ಲ ಗಾಯ್ಸ್, ಅಷ್ಟೊಂದು ಗಲೀಜಾಗಿದೆ, ಸ್ಮೆಲ್ಲು ಹಂಗೆ ಇದೆ. ಇದರಲ್ಲಿ ಹೆಂಗಪ್ಪ ಕೂತ್ಕೊಳ್ಳೋದು ಇದು?
ಫಸ್ಟ್ ಹಾವಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಯಪ್ಪ ಏನು ಸಿಕ್ಕಾಪಟ್ಟೆ ಹಳೇದಾಗಿದೆ. ಸೊ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸೊ ಗೈಸ್, ಇದು ಕ್ಯಾಮ್ರಾನು ಬರ್ತಾ ಮತ್ತೆ ಆಫ್ ಆಗಿತ್ತು, ಮತ್ತೆ ಆನ್ ಮಾಡಿದೆ. ಒಂದೊಂದ್ಸಲ ಏನಕ್ಕೆ ಇದು ಆಗ್ತಿದೆ ಅಂತ ನನಗೂ ಒಂಚೂರು ಕ್ಲಾರಿಟಿ ಒಂದ್ಸಲ ಎಲ್ಲ ಸರ್ವಿಸ್ ಮಾಡಿಸ್ಬೇಕು ಏನಂತ ಗೊತ್ತಾಗ್ತಿಲ್ಲ. ಸರ್ವಿಸ್ ಮಾಡ್ಸಕ್ಲು ಅವ್ರು ಏನು ಪ್ರಾಬ್ಲಮ್ ಇಲ್ಲ ಅಂತ, ಕ್ಯಾಮ್ರಾ ಮೇಲೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ನನ್ಗೆ ಗೊತ್ತಿರೋಂಗೆ ನೆಗೆಟಿವಿಟಿ ವೈಬ್ ಇದ್ದಾಗ ಆ ಥರ ಫೀಲ್ ಆಗುತ್ತೆ. ಇದು ಯಾಕೆ ನೆಣಕೋ ಥರ ಹಾಕಿಟ್ಟವ್ರ, ಯಾವುದು ಮುಟ್ಟೋದು ಬೇಡ. ಓಕೆ ಗೈಸ್, ಫುಲ್ಲು ಗಲೀಜಾಗ್ಬಿಟ್ಟಿದೆ, ಏನಿಲ್ಲ ಇದರಲ್ಲಿ. ಓಕೆ, ಇದ್ರಲ್ಲಿ ಕೂರೋಣ ಅಂದರೆ ಓಕೆ. ಸೊ ಗೈಸ್, ಇದ್ರ ನಾವು ತುಂಬ ಹೊತ್ತು ಟ್ರೈ ಮಾಡಿ ನೋಡೋದ, ಯಾಕಂದ್ರೆ ನನಗೆ ಅಷ್ಟೊಂದು ಇದಿಲ್ಲ, ಯಾಕಂದ್ರೆ ಅಷ್ಟೊಂದು ನೆಗೆಟಿವಿಟಿ ಬರಲ್ಲ ಅಂತ ಅನ್ನಿಸ್ತೈತೆ. ಯಾಕಂದ್ರೆ ಇದು ಕಾರಲ್ಲಿ ಫಸ್ಟ್ ಟೈಮ್ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ಅಬಂಡೆಡ್ ಆಗಿ. ನನಗೆ ಒಂದು ಸಲ ಫನ್ನಾಗಿ ತಗೋಬಿಟ್ಟಿದೆ, ಇದೇನು ಗುರು ಇದೊಂದು ಕಂಟೆಂಟಾ ಅಂತ. ಆಮೇಲೆ ಅವ್ರು ಹೇಳ್ದಾಗ ಗೊತ್ತಾಯ್ತು, ಇಲ್ಲ ಬ್ರೋ ಸೀರಿಯಸ್ ಆಗೇ ಮಾತಾಡಿದ್ರು ಅವರು. ಆಮೇಲೆ ಓಕೆ ಒಂದ್ಸಲ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಏನಿದೆ ಅಲ್ವಾ ಗೈಸ್, ತಪ್ಪೇನಿಲ್ಲ, ನಿಮಗೂ ತೋರಿಸ್ದಂಗೆ ಅನ್ಸುತ್ತೆ. ಸೊ ಅದಕ್ಕೆ ಎಕ್ಸ್ಪ್ಲೋರ್ ಮಾಡ್ಬಿಡೋದ ಒಂದ್ಸಲ ಅಂತ ಹೇಳ್ಬಿಟ್ಟು ಬಂದೆ ಲೊಕೇಶನ್ಗೆ. ಅಲ್ಲ ಗುರು, ಇದೆವ್ವ ಮ್ಯೂಸಿಕ್ ಮ್ಯೂಸಿಕ್ ಇಲ್ಲ ಏನಿಲ್ಲ, ಅದು ಹೆಂಗಿರುತ್ತೆಯಪ್ಪ ಗೊತ್ತಿಲ್ಲ ಇದ್ರೊಳಗೆ. ಅಟ್ಲೀಸ್ಟ್ ಎ ಸಿ ಆದರೂ ಏನು ಆನಲ್ಲಿ ಇಟ್ಟಿರೋರು ಆರಾಮಾಗಿರ್ಬೋದು. ಧೂಳು ಸಿಕ್ಕಾಪಟ್ಟೆ ಐತೆ ಇಲ್ಲಿ. ಏನ್ ಇಷ್ಟೊಂದು ಗಲೀಜಿದೆ ಅಂತ ಒಳಗಡೆ ಅದು ಏನು ಏನು ಬರುತ್ತೆ ಅಂತ ನನಗೂ ಗೊತ್ತಿಲ್ಲ ಗೈಸ್. ಮೋಸ್ಟ್ಲಿ ಹಾವಿರೋದು ಫಿಕ್ಸು. ಇಂಥ ಲೊಕೇಶನ್ ಅಲ್ಲಿ ಹಾವು ಚಳಿ ಟೈಮಲ್ಲಿ ಒಳಗಡೆ ಬೆಚ್ಚಗಿರೋಕ್ಕೆ ಅಂತ ಕಾರ್ ಒಳಗೆ ಬಂದ್ಬಿಡ್ತವೆ. ಸೊ ಕಾರ್ ಒಳಗೆ ಪಕ್ಕಾ ಫಿಕ್ಸು ಸ್ನೇಕ್ ಹಾವಿರೋದಂತೂ. ಆ ಸೌಂಡ್ ಬಂದಾಗ ನಾವು ಎದ್ದೋಗ್ಬಿಡ್ಬೇಕು, ಇಲ್ಲಾಂದ್ರೆ ನನಗೆ ಎಫೆಕ್ಟ್ ಆಗುತ್ತೆ. ಎಲ್ಲಿದೆ ಗೊತ್ತಿಲ್ಲ, ಕೆಳಗಾದ್ರೂ ಇರ್ಬೋದು, ನನಗೆ ಗೊತ್ತಿಲ್ಲ ಅದು. ಓಕೆ, ಕಮ್ಯುನಿಕೇಶನ್ ಸ್ಟಾರ್ಟ್ ಮಾಡೋಕೆ ಟ್ರೈ ಮಾಡೋದಾ? ಹಲೋ ನಾನು ಬಂದಾಗಿದೆ ನೋಡಿದೆ, ಇಲ್ಲಿ ಈ ಕಾರಲ್ಲಿ ಯಾವುದೇ ಆ್ಯಕ್ಟಿವಿಟೀಸು ನಡೆದಿಲ್ಲ. ನೀವು ಇಲ್ಲಿದ್ದೀರಾ ಅಂದರೆ ಯಾವ್ದಾರ ಮುಖಾಂತರ ನೀವು ತೋರಿಸ್ಬೋದಾ? ಸೊ ಗೈಸ್, ಇವಾಗ ನನ್ನ ಹಿಂದೆ ಏನಿದೆ ಅಂತ ಗೊತ್ತಿಲ್ಲ, ನಿಮಗೇನಾದ್ರು ಕಾಣಿಸಿದ್ರೆ ನೀವು ಅದನ್ನು ನನಗೆ ಹೇಳಿ. ಯಾವುದು ರೆಸ್ಪಾನ್ಸ್ ಇಲ್ಲ. ನಾನು ನಿಮ್ಮ ಜೊತೆನೇ ಮಾತಾಡೋಕ್ಕಂತ ಬಂದಿರೋದು. ಸೊ ಇವ್ರಿಗಾಗಿರೋ ಅನ್ಯಾಯನ ಏನು ಅದೇನಕ್ಕೆ ನೀವು ಅವ್ರು ಕಾಣಿಸ್ಕೊಂಡ್ರ ಇಲ್ಲ ನೀವು ಹೋಗೋ ದಾರಿಯಲ್ಲಿ ಅವ್ರು ಬಂದ್ರು ಅದು ನನಗೆ ಗೊತ್ತಿಲ್ಲ. ನೀವು ಆ್ಯಕ್ಚುಲಿ ಅವ್ರನ್ನ ಇದು ನೀವೇ ಇದು ಮಾಡಿದ್ರಿ ಅಂತ ನನಗೆ ಅನ್ನಿಸ್ತಿದೆ. ನೀವು ಕಾರ್ ಒಳಗೆ ಇದ್ದೀರಾ ಅಂದರೆ ಯಾವ್ದಾರ ಮುಖಾಂತರ ತೋರಿಸ್ಬೋದಲ್ಲ ನೀವು. ಗೈಸ್, ನಿಮ್ಗೆ ಲಾಕ್ ಸೌಂಡ್ ಕೇಳಿಸ್ತಾ? ಲಾಕ್ ಸೌಂಡ್ ಕೇಳಿಸ್ತಾ ನಿಮಗೆ? ಕಮೆಂಟ್ ಸೆಕ್ಷನಲ್ಲಿ ಲಾಕ್ ಸೌಂಡು ಲಾಕ್ ಸೌಂಡ್ ಕೇಳಿಸ್ತು ನನಗೆ. ಲಾಕ್ ಮಾಡಿದ್ರೆ ಯಾವ ರೀತಿ ಕೇಳಿಸುತ್ತೆ ಆ ಥರ ಕೇಳಿಸುತ್ತೆ. ಇಲ್ಲೆಲ್ಲ ತುಕ್ಕಿಡಿದು ಹೋಗಿದೆ, ಅದು ಹೆಂಗೆ ಲಾಕ್ ಸೌಂಡ್ ಕೇಳಿಸ್ತದೆ ನನಗೂ ಸೀರಿಯಸ್ ಆಗಿ ಗೊತ್ತಾಗ್ತಿಲ್ಲ. ಲಾಕ್ ಸೌಂಡ್ ಕೇಳಿಸ್ತೈತೆ. ಓಕೆ, ಇಲ್ಲಿ ನೀವೇ ಅದನ್ನ ಮಾಡಿದ್ದಂತ ಅನ್ಕೋತೀನಿ. ನಾನಿವಾಗ ನಿಮ್ಗೆ ಯಾವುದೇ ಕಷ್ಟ ಕೊಡೋಕೆ ನಾನು ಬಂದಿಲ್ಲ. ನನ್ನ ಕಣ್ಮುಂದೆ ಬರ್ತೀರಾ ನೀವು? ನಾನು ನಿಮ್ ನೋಡಕ್ಕಂತ ಬಂದಿದ್ದೀನಿ. ಇಲ್ಲ ಏನಾಗಿದೆ ನಿಮಗೇನಾಗಿದೆ ಕಷ್ಟ ಅದು ನನ್ನ ಹತ್ರ ಹೇಳ್ಕೋಬೋದು. ನಿಮಗೇನು ಕಷ್ಟ ಆಗಿರೋಂತ ಅಂತ ಹೇಳಿದ್ರೆ ನಿಮ್ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ ನಿಮಗೆ. ಮುಂದೆ ಏನೇ ಕಾಣಿಸ್ತಿಲ್ಲ. ಓಕೆ ಗೈಸ್, ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಒಂದು ನಿಮಿಷ ಸೈಲೆಂಟಾಗಿ ಇದು ನೋಡೋದ, ಏನಾದ್ರು ಕಮ್ಯುನಿಕೇಟ್ ಮಾಡುತ್ತಾ ಅಂತ. ಓಕೆ, ಬರಲಿಲ್ಲ ಅಂದ್ರೆ ನಾವು ಡೈರೆಕ್ಟ್ ನಾವು ರಿಚಲ್ ರಿಚಲಿಂದ ಅದು ಕಮ್ಯುನಿಕೇಷನ್ ಟ್ರೈ ಮಾಡೋದ ಒಂದ್ಸಲ. ಈ ವಿಡಿಯೋನ ಫುಲ್ವರೆಗೂ ನೋಡಿ. ನಿಮ್ ಒಂದು ನನಗೆ ಎಕ್ಸೈಟ್ಮೆಂಟ್ ಆಗಿದೆ, ನಂಬೋಕ್ಕೆ ಆಗ್ತಿಲ್ಲ ನನಗೂ. ನೋಡೋದ, ಈ ಲಾಕ್ ಸೌಂಡ್ ಕೇಳಿಸಿದೆ ಸ್ವಲ್ಪ ಜರ್ಕಾಯಿತು ನನಗೆ. ನೋಡೋದ. ಓಕೆ, ನೀವು ಇಲ್ಲಿ ಇದ್ದೀರಾ ಅಂದರೆ ಯಾವ್ದಾರ ಮುಖಾಂತರ ನೀವು ಯಾವುದೇ ಆಗಲಿ ಯಾವುದೇ ಒಂದು ನಿಮಿಷ ಆರ ನೋಡಿ, ಅದನ್ನ ಕಾಣ್ ನೋಡಿ ಬ್ಯಾಟ್ರಿನೇ ಇರಲ್ಲ ಅನ್ಸುತ್ತೆ ಬಿಡಿ. ಆರನ್ ಎಲ್ಲಿ ಹೊಡೀತು ನಿಮಗೆ? ಓಕೆ, ನೀವು ಇಲ್ಲಿ ಇದ್ದೀರಾ ಅಂದರೆ ಇದರಲ್ಲಿ ಆರನ್ ಇಲ್ಲ, ಆರನ್ ಹೊಡೆದು ತೋರ್ಸೋಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ?
ಏನು ಸೌಂಡ್ ಗೈಸ್, ಕೇಳಿಸ್ತಿದ್ಯಾ? ಅವ್ರದ್ದು ಫೋಟೋ ಏನಾದ್ರು ಇದೆಯಾ ಅಂತ ನೋಡೋದ. ಫೋಟೋ ಏನಿಲ್ಲ ಇಲ್ಲಿ. ನಾನಿಲ್ಲಿ ಬಂದಿರೋದು ನಿಮ್ಗೇನು ಕೋಪ ಅನ್ನಿಸ್ತಿಲ್ವಾ? ಅವರಿಗೆ ಇಷ್ಟೆಲ್ಲ ಎಫೆಕ್ಟ್ ಮಾಡಿ ಅವ್ರನ್ನ ಅವ್ರನ್ನೇ ಸಾಯಿಸಿದ್ದೀರಾ ಅಂದರೆ ನಾನಿಲ್ಲಿ ಬಂದಿರೋದು ನಿಮ್ಗೇನು ತೊಂದರೆ ಆಗ್ತಿಲ್ವಾ ಗೈಸ್? ನಿಮ್ಗೆ ಇದನ್ನು ಪ್ರಶ್ನೆ ಆಗಿರ್ಬೋದು ನಿಮಗೆ. ಸೊ ಆ್ಯಕ್ಚುಲಿ ನಾನು ಯಾವುದೇ ಲೊಕೇಶನ್ಗೆ ಹೋದ್ರೂ ಸೇಫ್ಟಿ ಇಲ್ಲದೆ ಹೋಗಲ್ಲ. ಸೊ ಆ ಜಾಬಲ್ಲಿ ಏನಾರೋ ಒಂದು ಸೇಫ್ಟಿ ಹಿಡ್ಕೊಂಡೇ ನಾನು ಹೋಗಿರ್ತೀನಿ. ಸೊ ಹಾಗಾಗಿ ನಮಗೇನು ಮಾಡಲ್ಲ, ಅದು ಎಫೆಕ್ಟ್ ಮಾಡಲ್ಲ ನಮಗೆ. ಸೊ ಸೇಫ್ ವಿತೌಟ್ ಸೇಫ್ಟಿಯಿಂದ ಹೋದರೆ ತುಂಬ ನಮಗೂ ಪ್ರಾಬ್ಲಮ್ ಆಗೋ ಚಾನ್ಸಸ್ಗಳು ತುಂಬಾ ಇರ್ತವೆ. ಮೋಸ್ಟ್ಲಿ ಅದಕ್ಕೆ ಆ ಕಾರಣದಿಂದ ಏನಾದ್ರು ಹತ್ರ ಬರ್ತಿಲ್ವಾ ಗೊತ್ತಿಲ್ಲ. ನಾ ಸೋಲೋ ಆಗಿ ಬರ್ತೀನಿ. ಸೊ ಅದಕ್ಕೇನೆ ಸ್ವಲ್ಪ ಎಕ್ಸ್ಟ್ರಾನೇ ಹಾಕೊಂಡು ಬಂದಿದ್ದೀನಿ ನಾನು. ಯಾವುದೇ ಕಾರಣಕ್ಕೂ ಹತ್ರ ಅಂದರೆ ಮಾತಾಡೋ ಥರ ಎಲ್ಲ ಬರಲಿ, ಬಟ್ ನಮಗೇನು ತೊಂದರೆ ಆಗಬಾರ್ದು ಅಂತ ನಾನು ಸೇಫ್ಟಿಯಾಗಿ ಇದೆ ನನ್ನ ಹತ್ರ. ಓಕೆ, ಇಷ್ಟೊತ್ತು ಸೈಲೆಂಟಾಗಿ ಸೈಲೆಂಟಾಗಿದ್ರೂ ಅದ್ರ ಕಡೆಯಿಂದ ಒಂದು ಯಾವುದೇ ಕಮ್ಯುನಿಕೇಷನ್ ಆಗಲಿ ಏನು ಬರಲಿಲ್ಲ. ಸೌಂಡ್ಸ್ಗಳು ಅದೇ ಲಾಕ್ ಸೌಂಡ್ಸ್ಗಳು ಅದೊಂದು ಬಂತು. ಬಟ್ ಕನ್ಫರ್ಮ್ ಇದೆ ಅವ್ರು ಇದ್ದಾರೆ, ಪಕ್ಕಾ ಗೊತ್ತಾಯ್ತು. ಇವಾಗ ನಾನು ಮಾತಾಡ್ತಿರೋದು ಅವ್ರಿಗೆ ಕೇಳಿಸ್ತೆ, ಓಕೆನಾ? ಡೈರೆಕ್ಟಾಗಿ ಲೈಟು ಫುಲ್ ಡಾರ್ಕಲ್ಲಿ ಇದೆ ಇರೋಣ. ಕ್ಯಾಂಡ್ಲ್ ಹಚ್ತೀನಿ ಗೈಸ್. ಕ್ಯಾಂಡ್ಲಲ್ಲಿ ನಾವು ಕಮ್ಯುನಿಕೇಷನ್ ಮಾಡೋಕ್ಕೆ ಟ್ರೈ ಮಾಡೋದು, ಓಕೆನಾ? ಅದರಲ್ಲಿ ಒಂಚೂರು ಟ್ರೈ ಮಾಡೋದ ಕಮ್ಯುನಿಕೇಷನ್ ಮಾಡೋಕ್ಕೆ.
ನಮಗೆ ನೈಟ್ ವಿಷನಲ್ಲಿ capture ಆಗೋದು ಮೇಯ್ನ್ ಇಂಪಾರ್ಟೆಂಟು ಗೈಸ್. ಅದೇ ನಾನು ಪ್ಲಸ್ ಮಾಡಿ ಅದು ಹಿಡ್ಕೊ. ಅದಕ್ಕೇ ಯಾವುದೇ ಲೊಕೇಶನ್ಗೆ ಹೋದ್ರೂ ನಾನು ಹೊರಗಡೆ ಒಂದು ಕ್ಯಾಮ್ರಾ ಇಟ್ಬಿಡ್ತೀನಿ, ನೈಟ್ ವಿಷನ್ ಕ್ಯಾಮ್ರಾ. ಯಾಕಂದರೆ ನಾವು ನಾವು ಒಳಗೆ ಬರೋದನ್ನು ಅದ್ರಲ್ಲಿ capture ಆಗೋ ಚಾನ್ಸಸ್ ತುಂಬಾ ಇರುತ್ತವೆ. ನಮ್ಗೆ ಕಾಣಿಸಿಲ್ಲ ಅಂದ್ರೂ ನೈಟ್ ವಿಷನಲ್ಲಿ capture ಆಗಿಬಿಡುತ್ತೆ. ಇಟ್ಬಿಡೋದಲ್ವಾ, ಫಸ್ಟ್ ಹಚ್ಕೊಳ್ತೀನಿ. ನಿಮ್ಮ ಕಾರಿಗೆ ಏನು ಫೈರ್ ಹಚ್ತಿಲ್ಲ, ತಲೆ ಕೆಡ್ಸ್ಕೊಬೇಡಿ. ಆ್ಯಕ್ಚುಲಿ ನಿಮ್ದಂತೂ ಕಾರಲ್ಲ ಬಿಡಿ ಇದು. ಸೊ ಗೈಸ್, ನಾನು ಇವಾಗ ಲೈಟ್ ಆಫ್ ಮಾಡ್ತೀನಿ. ಓಕೆ, ಸೊ ಗೈಸ್, ನಿಮ್ಗೆ ಕಾಣಿಸುತ್ತಾ? ನಿಮ್ಮ ಫೇಸು ಕಾಣಿಸಲ್ಲ ಅನಿಸುತ್ತೆ, ಏನು ಮಾಡಲಿ? ಓಕೆ, ಹಿಂಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡೋದ ಗೈಸ್. ಸೈಲೆಂಟಾಗಿದ್ದು ನೋಡೋದ, ಏನಾದರೂ ಅದ್ರದ್ದು ಸೌಂಡ್ ಏನಾದ್ರು ಮಾಡಿದ್ರೆ ಓಕೆ, ಅದು ನೋಟ್ ಮಾಡಿ ನೀವು capture ಆಗ. ಹಲೋ, ನೀವು ಇಲ್ಲಿದ್ದೀರಾ ಅಂತ ಗೊತ್ತಾಯಿತು ನಮಗೆ. ಸೊ ಅದು ಬಿಟ್ಟು ಬೇರೆ ಯಾವುದೇ ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ? ಇಂಜಿನ್ ಸ್ಟಾರ್ಟ್ ಮಾಡೋಕ್ಕಾಗುತ್ತಾ ನಿಮ್ಮ ಕೈಲಿ? ಅಷ್ಟೊಂದೆಲ್ಲ ಶಕ್ತಿ ಇದೆ ಅಂದಮೇಲೆ ನಿಮ್ಮ ಕೈಲಿ ಇಂಜಿನ್ ಸ್ಟಾರ್ಟ್ ಮಾಡ್ಬೋದಲ್ಲ, ಮಾಡಿ ನೋಡೋಣ. ಇಂಜಿನ್ ನಿಮ್ಮ ಕೈಲಿ ನಿಮ್ಮ ಕೈಲಿ ಶಕ್ತಿ ಇದೆ ಅಂದಮೇಲೆ ನಿಮ್ಮ ಇಂಜಿನ್ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಇಂಜಿನ್ ಸ್ಟಾರ್ಟ್ ಮಾಡಿ. ಗೈಸ್, ನಿಮಗೆ ಹಾರನ್ ಸೌಂಡ್ ಕೇಳಿಸ್ತಾ ನಿಮಗೆ?
ಗೈಸ್, ಇಲ್ಲ ಹಾರನೇ ಇಲ್ಲ. ಹಾರನ್ ಹೇಗೆ ವರ್ಕ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಓಕೆ, ಮತ್ತೆ ಕಮ್ಯುನಿಕೇಟೆಡ್ ಮಾಡೋಣ ನೋಡಿ, ಟ್ರೈ ಮಾಡೋದ ರೀ. ಓಕೆ, ನಾನು ಕೇಳಿದ್ದು ಇಂಜಿನ್ನ ಸ್ಟಾರ್ಟ್ ಮಾಡಿ ಅಂತ. ನಿಮ್ಮ ಕೈಲಿ ಶಕ್ತಿ ಇದೆ ಅಂತ ನನಗೆ ಅರ್ಥ ಆಗ್ತಿದೆ. ಇಂಜಿನ್ನ ಸ್ಟಾರ್ಟ್ ಮಾಡೋಕ್ಕಾಗುತ್ತಾ? ಇವಾಗ ಯಾವುದೇ ಸೌಂಡ್ ಬರ್ತಿಲ್ಲ. ಹಲೋ ಗೈಸ್, ಲಾಕ್ದು ಮತ್ತೆ ಸೌಂಡ್ ಕೇಳಿಸ್ತಿದೆ. ನೀವು ಏನೇ ಎದುರಿಸಿದ್ರು ನಾನು ಇಲ್ಲಿಂದ ನಿಮ್ಮನ್ನ ನೋಡ್ದಂಗೆ ನಾನು ಹೋಗೋದೇ ಇಲ್ಲ. ನೀವು ಅದೇನು ಏನ ಗೈಸ್, ಜಾಸ್ತಿ ಉರಿತಿದೆ ಇವಾಗ, ಜಾಸ್ತಿ ಉರಿತಿದೆ. ಅದೇನೇ ಮಾಡಿದ್ರು ನಾವು ಹೋಗಲ್ಲ ಇಲ್ಲಿಂದ. ನೀವು ನಾನು ನಿಮ್ಮನ್ನ ನೋಡ್ಬಿಟ್ಟೆ ನಾನು ಹೋಗೋದು ಇಲ್ಲಿಂದ. ಏನಾರ ಮಾಡ್ಕೊಳ್ಳಿ, ನಾವು ನಿಮ್ಮ ನಿಮ್ಮನ್ನ ನೋಡ್ಬಿಟ್ಟೆ ನಾನು ಇಲ್ಲೊಂದು ಹೋಗೋದು, ಅದಂತೂ ಫಿಕ್ಸು. ಮತ್ತೆ ಕಮ್ಮಿ ಆಯಿತು. ನಾನು ನಿಮ್ಮನ್ನ ನೋಡೋಕ್ಕಂತಾನೆ ಬಂದಿರೋದು. ನಿಮ್ಮನ್ನ ನೋಡ್ದಲೇ ನಾನು ಹೋಗೋದೇ ಇಲ್ಲ. ಅಟ್ಲೀಸ್ಟ್ ನನಗೆ ನೀವು ಇಲ್ಲಿ ಇದ್ದೀರಾ ಅಂದರೆ ನನ್ನ ನನ್ನ ಕಣ್ಮುಂದೆ ಬನ್ನಿ. ಯಾವುದೋ ಮುಖಾಂತರ ಆದರೂ ನಾವು ಕಾಣಿಸ್ಕೊಳ್ಳೇಬೇಕು. ನಾನು ನೋಡ್ಕೊಂಡೇ ಹೋಗೋದು ನಿಮ್ಮನ್ನು. ಏನಕ್ಕೆ ಈ ಥರ ಅಲ್ಲ ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದೀರಾ? ಏನು ತೊಂದರೆ ಆಗ್ ನಿಮಗೇನು ಕಷ್ಟ ಆಗ್ತಿದೆ? ನಿಮ್ಗೆ ಆತ್ಮಕ್ಕೆ ಶಾಂತಿ ಸಿಗೋಕೆ ನನ್ನ ಕೈಲಿ ಆದಷ್ಟು ನಾನು ಮಾಡ್ತೀನಿ. ಮೈಕ್ರೋಫೋನಿಕಲ್ಲಿ ಮಾತಾಡಿ ನೋಡೋದ. ಓಕೆ, ನಾವಿದ್ರು ಇದ್ರಲ್ಲಿ ಮಾತಾಡೋದಾ ನಿಮ್ಮ ಜೊತೆಲಿ? ಯಾರಿದ್ದೀರ ಅಲ್ಲಿ? ಹಾಂ, ಮಾತಾಡಿ. ನೋನಾ? ಏನಕ್ಕೆ ಏನಕ್ಕೆ ಮಾತಾಡಲ್ಲ? ಹಾಂ, ಏನಕ್ಕೆ ಮಾತಾಡಲ್ಲ? ಓಕೆ, ನಿಮ್ಮ ಹೆಸರಾದ್ರೂ ಹೇಳ್ತೀರಾ?
ನಿಮ್ಗೆ ಏನಾದ್ರು ಕಷ್ಟ ಆಗ್ತಿದ್ಯಾ ಇಲ್ಲಿ ಇರೋಕೆ? ನಿಮ್ಗಿಲ್ಲ ನೋ ಅಂತು ಗೈಸ್, ನೋ ಅಂತು. ಓಕೆ, ಕಷ್ಟ ಏನಾಗ್ತಿಲ್ಲ ಹಂಗಾರೆ. ಅವ್ರಿಗೆ ಇದ ಇಷ್ಟ ಆಗಿದೆ ಇಲ್ಲಿ ಇರೋಕೆ. ನಿಮ್ಗೆ ಆತ್ಮಕ್ಕೆ ಶಾಂತಿ ಏನಾರು ಸಿಗೋದು ಇದ್ ಬೇಕಾ? ನಿಮ್ಗೆ ಸಿಗ್ಬೇಕಾ? ಇಲ್ಲಿ ಇಲ್ಲೇ ಚೆನ್ನಾಗಿರ್ತೀರಾ? ಜನಗಳಿಗೆ ತೊಂದರೆ ಕೊಡಬೇಡಿ ಅಷ್ಟೇ ನೀವು. ಹಾ, ನೀವು ಮಾತಾಡ್ತಿರೋದು ನನ್ಗೆ ಅರ್ಥ. ಎಸ್ ಆರ್ ನೋ ಅಷ್ಟೇ ಹೇಳಿ ನನಗೆ. ನೋನಾ? ಓಕೆ, ಎರಡು ಆನ್ಸರ್ಗೆ ನೋ ಅಂತಾನೆ ಹೇಳಿದೆ. ನಿಂಗೆ ಆತ್ಮಕ್ಕೆ ಶಾಂತಿ ಸಿಗೋದು ಬೇಡ ಹಂಗಾದ್ರೆ. ನೋ. ಹ್ಞೂ, ಕೇಳಿಸ್ತಲ್ಲ ಗೈಸ್? ಕೇಳಿಸ್ತು ಅನ್ಸುತ್ತೆ ನಿಮಗೆ. ಆತ್ಮಕ್ಕೆ ಶಾಂತಿ ಸಿಗೋದು ಬೇಡ ಅಂತ ಹೇಳ್ತಿದ್ದೆ, ನಿಮ್ಮ ಕಣ್ಮುಂದೆನೇ ತೋರಿಸಿದ್ದೀನಿ. ಬಟ್ ಸ್ಟಾರ್ಟೇ ಕೊಟ್ಟಿಲ್ಲ, ಸ್ಟಾರ್ಟೇ ಕೊಟ್ಟಿಲ್ಲ. ಏನಕ್ಕೆ ವರ್ಕ್ ಆಗ್ತಿದೆ? ಯಾರಿದ್ದೀರಲ್ಲಿ? ಹಾಂ, ಸ್ಟಾರ್ಟೇ ಕೊಟ್ಟಿಲ್ಲ ನಾನು. ಓಕೆ, ವಾ, ಇದ್ರ ಮುಖಾಂತರ ಅವರು ಮಾಡ್ಬೋದಾ? ನಾನು ಇದೇ ಫಸ್ಟ್ ಟೈಮ್ ಇತ್ತು ಇದರಲ್ಲಿ ಈ ಲೊಕೇಶನಲ್ಲಿ ಆಗ್ತಿರೋದು. ಓಕೆ ಓಕೆ ಬಿಡಿ, ನೀವು ಇಲ್ಲಿದ್ದೀರಾ ಅಂತ ನನಗೆ ಗೊತ್ತಾಯಿತು. ನೀವು ಇಲ್ಲಿರೋಕೆ ಇಷ್ಟಪಡ್ತಿದ್ದೀರಾ ಅಂದರೆ ನಿಮ್ಮ ಜನಗಳಿಗೆ ತೊಂದರೆ ಕೊಡಬೇಡಿ ಅಷ್ಟೇನೆ, ಸರಿನಾ? ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಸೊ ಓಕೆ, ನಾನು ಮತ್ತೆ ಕೇಳ್ತಾ ಇದ್ದೀನಿ, ನನ್ನ ಕಣ್ಮುಂದೆ ಕಾಣಿಸ್ಕೋತೀರಾ ನೀವು? ನಾನು ಅಷ್ಟೇ ಇದು ಒಂದೇ ಕೇಳೋದು ನಿಮಗೆ. ನನ್ನ ಕಣ್ಮುಂದೆ ನಾನು ಇಷ್ಟಪಟ್ಟು ಕೇಳಿಸ್ತಾ ಇದ್ದೀನಿ, ನನ್ನ ಕಣ್ಮುಂದೆ ಕಾಣಿಸ್ಕೊಳ್ಳಿ. ನಾನು ಇವಾಗಲೇ ಹೊರಡ್ತೀನಿ, ನಿಮ್ಮ ಜಾಗ ಏನೂ ತೊಂದರೆ ಕೊಡಲ್ಲ, ನಾವು ಇವಾಗಲೇ ಹೊರಡ್ತೀನಿ. ಇವಾಗ ಅದು ನಿಮಗೆ ಎಲ್ಪು ಬೇಡ ಅಂತ ಹೇಳ್ತಾ ಇದ್ದೀರಾ, ಆತ್ಮಕ್ಕೆ ಶಾಂತಿ ಸಿಗೋದು ಬೇಡ ಅಂದರೆ ನಿಮ್ಗೆ ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬಿಡಿ. ನಾನು ಇಲ್ಲಿಂದ ಹೊರಡ್ತೀನಿ, ನಾನು ನಿಮ್ಗೆ ತೊಂದರೆ ಕೊಡಲ್ಲ ಅಷ್ಟೇ ನಾನು ಹೇಳ್ತಾ ಇರೋದು, ಮತ್ತೆ ಹೇಳ ಹೇಳೋಕೆ ಹೋಗಲ್ಲ. ನಿಮ್ಗೇನು ಅರ್ಥನೇ ಆಗ್ತಿಲ್ಲ ಅನಿಸುತ್ತೆ. ಸರಿ, ಸೊ ಗೈಸ್, ಇವಾಗ ನಾನು ಇದೆಲ್ಲ ಬಿಟ್ಬಿಟ್ಟು ಹಂಗೆ ಹೊರಡ್ತೀನಿ. ಇನ್ನೇನು ಮಾಡೋದು, ನಮ್ಗೆ ಕೇಳೋ ಅಷ್ಟವರೆಗೂ ಕೇಳೋಕ್ಕಾಗುತ್ತೆ, ಅದಾದಮೇಲೆ ಇದು ಇದೆ ಅಲ್ವಾ, ನಮ್ಮ ರೂಟಲ್ಲಿ ಹೋಗ್ಬೇಕಾಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಕೇಳೋರು ಕಮ್ಯುನಿಕೇಷನ್ ಮಾಡೋರ್ಗೂ ಮಾಡಿದೆ. ಸೊ ಅವ್ರಿಗೆ ಇಲ್ಲೇ ಇರೋಕೆ ಇಷ್ಟಪಡ್ತಿದ್ದಾರೆ, ಆತ್ಮಕ್ಕೆ ಶಾಂತಿ ಸಿಗೋದು ಬೇಡವಾ ಅಂತ, ಬೇರೆಯವ್ರಿಗೂ ತೊಂದರೆ ಕೊಡಲ್ಲ ಅಂತ. ಅದಕ್ಕೆ ಮಾತ್ರ ಪ್ರಶ್ನೆ ಕೊ ಸಿಗಲಿಲ್ಲ. ನೋಡೋಣ ಮತ್ತೆ ಈ ಲೊಕೇಶನ್ಗೆ ಏನಾದ್ರು ಈ ಈ ಈ ವ್ಯೂಸ್ ಮತ್ತು ಲೈಕ್ಸ್ ಕಮೆಂಟ್ಸ್ ನಿಮ್ಮ ಮುಖಾಂತರ ನೀವು ಮತ್ತೆ ಬಂದು ಏನಾದ್ರು ರಿಚುವಲ್ ಗಿಚುವಲ್ ಏನಾದ್ರು ಮಾಡಿ ಅಂತ ಹೇಳಿದ್ರೆ ನಾನು ಖಂಡಿತ ಇಲ್ಲಿ ಈ ಲೊಕೇಶನ್ ಬರ್ತೀನಿ, ಮತ್ತೆ ಮಾಡೋದ.
ಗೈಸ್, ಲಾಕ್ ಲಾಕ್ ಆಗ್ಬಿಟ್ಟಿದೆ. ಹಲೋ, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಥೂ, ಕಿತ್ಕೊಂಡು ಹೋಯ್ತದು. ಆ ಗೈಸ್, ಓಪನೇ ಮಾಡ್ತಿಲ್ಲ ಗೈಸ್ ಇದು. ಇದನ್ನು ಕಿತ್ಕೊಂಡು ಹೋಗೈತೆ. ಇದೊಂದೇ ಹಂಗಾರೆ ಗತಿ ನನಗೆ. ಓಪನ್ ಅಲ್ಲಿ ಇದೆ ಗೈಸ್, ಲಾಕ್ ಓಪನ್ ಅಲ್ಲಿ ಇದೆ ನೋಡಿ. ಇದು ಲಾಕ್, ಓಕೆನಾ? ಇದು ಓಪನ್ ಮಾಡೋದು ತೆಗಿತಾನೆ ಇಲ್ಲ. ಏಯ್, ಯಾರಿದ್ದೀರಾ? ತೆಗಿತೀರಾ ಹೆಂಗಿವಾಗ? ಹಲೋ, ಏಯ್, ಏನಕ್ಕೆ ಈ ತರ ಮಾಡ್ತಿದ್ದೀರಾ? ಸರಿ, ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನೀವು ಎಲ್ಲಿದ್ದೀರಾ ನನಗೆ ಗೊತ್ತಿಲ್ಲ. ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಸೊ ನನಗೆ ಇವಾಗ ಏನೋ ತೊಂದರೆ ಮಾಡಕ್ ಹೋಗ್ಬಿಡಿ. ನಾನು ಇಲ್ಲಿ ನಿಜ ಹೇಳ್ತಾ ಇದ್ದೀನಿ. ನಾನು ಇಲ್ಲಿಂದ ಹೊರಡಕ್ ಹೊರಡಕ್ಕೇನೆ ನನ್ಗೆ ಓಪನ್ ಮಾಡಿದ್ದು. ಈ ಓಪನ್ ಇದು ಕಿತ್ತೋಯ್ತಲ್ಲ ಗೈಸ್. ಓಕೆ ಗೈಸ್, ಯಾರಿದ್ದೀರಾ ಇಲ್ಲಿ? ನೀವಿದ್ದೀರಾ? ಆಯ್ತು ಆಯ್ತು, ನೀವೇ ಅಂತ ಗೊತ್ತಾಯ್ತು. ಸರಿ, ನಾನು ಇಲ್ಲಿಂದ ಹೊರಡ್ತೀನಿ. ಸೊ ಗೈಸ್, ನಾನು ಹೊರಗೆ ಹೋಗಿ ಮಾತಾಡ್ತೀನಿ ಗೈಸ್. ನಾನು ನನಗೆ ಗೊತ್ತಾಗ್ತಿಲ್ಲ ನನಗಂತೂ ಸೀರಿಯಸ್ ಆಗಿ. ಒಳಗಂತೂ ಕಾಣಿಸ್ತಿದೆ ನೋಡಿ ಏನಾದ್ರು. ಏನೂ ಇಲ್ಲ ಅಲ್ಲಿ. ಓಕೆ, ನಾನು ಹೊರಗೆ ಹೋಗಿ ಮಾತಾಡ್ತೀನಿ ಗೈಸ್ ನಿಮಗೆ. ಗೈಸ್, ಸೊ ನಾನು ಇವಾಗ ಹೊರಗಡೆ ಬಂದ್ಬಿಟ್ಟಿದ್ದೀನಿ. ಸೊ ನನಗೆ ಯಾಕೋ ಅಲ್ಲಿ ಸೀರಿಯಸ್ ಆಗಿ ನೆಗೆಟಿವಿಟಿ ಅವ್ರು ಮಾ ಅವ್ರು ಹೇಳೋ ಥರನೇ ನನಗೆ ನಡೀತಿತ್ತು. ಬಟ್ ಅವ್ರದ್ದು ಅಳೋದು ಏನು ಏನು ಅಷ್ಟೊಂದು ಕೇಳಿಸಿಲ್ಲ. ತುಂಬ ಲೊಕೇಶನ್ಗೆ ಹೋದಾಗ ಆ ಥರ ಎಲ್ಲ ನಡೀತಿತ್ತು. ಮೋಸ್ಟ್ಲಿ ಅದು ಪಕ್ಕಾ ಇರೋ ಇರೋದಕ್ಕೆ ಆ ಥರ ಏನಾದ್ರು ಮಾಡ್ತಿದೆಯಾ ಏನಂತ ಗೊತ್ತಿಲ್ಲ. ಸೊ ಓಕೆ, ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಹೇಳಿ, ಈ ಲೊಕೇಶನ್ ಬರೋದೋ ಬೇಡೋ, ಮತ್ತೆ ರಿಚುವಲ್ ಮಾಡಿ ಈ ಲೊಕೇಶನ್ ಬರೋಣ ಅಂತ ಹೇಳಿದ್ರೆ ಸೊ ನಾನು ಖಂಡಿತ ಈ ಲೊಕೇಶನ್ ಬಂದ್ಬಿಟ್ಟು ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Riding Capture and tata, bye.